ಜವಾಬ್ದಾರಿ ಜಿಲ್ಲಾ ಮಟ್ಟದಲ್ಲಿ ಅಚ್ಚಿನ ಜವಾಬ್ದಾರಿಯನ್ನು ಸಮಾಜದ ಎಟ್ಟ ಕಡೆ ವ್ಯಕ್ತಿಗೂ ಕೂಡ ಒಂದು ಸಂಘಟನೆ ಮೂಲಕ ಹೋರಾಟ ಮಾಡುವ ಮೂಲಕ ತಮ್ಮ ಸತತ ಪರಿಶ್ರಮದಿಂದ ಪ್ರಾಮಾಣಿಕವಾಗಿ ಸರ್ಕಾರ ಸೌಲಭ್ಯಗಳು ಮುಟ್ಟುವಲ್ಲಿ ತಮ್ಮ ಹೋರಾಟ ನಿರಂತರವಾಗಿರಲಿ ಅದರ ಜೊತೆಗೆ ಈ ಜಾಂಬಿ ವರ್ಷ ರಾಜ್ಯಾಧ್ಯಕ್ಷ ಒಬ್ಬ ಕ್ರಿಯಾಶೀಲ ಚಕ್ರವರ್ ಚಕ್ರವರ್ತಿ ಕ್ರಿಯಾಶೀಲ ಅಧ್ಯಕ್ಷ ಜಿಲ್ಲಾಧ್ಯಕ್ಷರಾಗಿ ನೀವು ನಿಮ್ಮೆಲ್ಲ ಟೀಮ್ ಬರ್ತಕ್ಕ ನಿರ್ಮಾಣ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಜಾಂಬವಾರಿ ವರ್ಷ ಏನಿ ಅಂದ್ರೆ ಹೆಂಗ ಮುಟ್ಟಬೇಕಂದ್ರೆ ಆ ರೀತಿಯಲ್ಲಿ ನೀವು ಕೆಲಸ ಮಾಡಿ ಸರ್ಕಾರ ಕೆಲಸ ಏನಾದರೂ ಸಹಾಯ ಸಹಕಾರ ಏನಾದ್ರು ಬಂದವರು ಬಸವರಾಜ್ ಅಂಬೇಡ್ಕರ್ ಶಾಲೆ ಮಾಡಿದ್ದಾರೆ ಯುವ ಸೇನಾ ತಾಲೂಕಾ ಅಧ್ಯಕ್ಷರು ಬಸವರಾಜ್ ಅಂಬೇಡ್ಕರ್ ಧನ್ಯವಾದಗಳು ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷರು ತಾಲೂಕು ಜಿಲ್ಲಾಧ್ಯಕ್ಷರು ಶಾಲಾ ಮತ್ತು ಆರಾಕು ಮುಖಾಂತರ ಅವರಿಗೆ ಭೀಮ್ ನಮ್ಮ ರಮೇಶ್ ಚಕ್ರವರ್ತಿ ಅವರದ ಜ ರಾಜ್ಯ ಅಧ್ಯಕ್ಷರಾದಂಥ ಅವರ ಮನದಲ್ಲಿ ನನ್ನನ್ನು ತರಿಸುತ್ತ ಈಗ ನನ್ನ ಒಂದು ಬಿಜಾಪುರ ಜಿಲ್ಲಾನ ಅಧ್ಯಕ್ಷರನ್ನು ಮಾಡಿದ್ದಾರೆ ಇದೆ ಇನ್ನೊಂದು ಇದೇ ಥರ ನಾನು ಎಲ್ಲ ಥರ ಮಾಡ್ಕೊತ ಹೋಗುತ್ತೀನಿ ಹಳ್ಳಿನ ಪ್ರತಿ ಹಳ್ಳಿನೂ ಸಹಕಾರ ಹೋಗುತ್ತೀನಿ ಇದೆಲ್ಲ ನಮ್ಮ ಇದ್ದರೂ ನನ್ನ ಬಂಧು ಬಳಗ ನನ್ನ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಎಲ್ಲ ಕೂಡಿ ತೊಗೊಂಡು ಎಲ್ಲರೂ ಒಂದು ಇದೊಂದು ಬಳಪ ಮಾಡ್ತೇನೆ ಅನ್ನೋದು ಒಂದು ನನ್ನ ಬಲಿ ಐತಿ ಅದು ಮಾಡೇ ಮಾಡ್ತೇನೆ ರೀ ಸಂಘಟನೆ ಏನಾದ್ರು ಯಾವತ್ತು ಯಾವತ್ತೂ ಒಂದಕ್ಕೆ ಜಾಂಬಾವಾಸಿ ಯುವ ಸೇನಾ ಬಸವನ ಬಾಗೇಡಿ ತಾಲೂಕು ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ ನಮ್ಮ ಹಳೇದೇವರಾದ ಬಸಲಿಂಗ ನಂದಿಯವರಿಗೆ ಹುತ್ಪೂರ್ಕ ಅಭಿನಂದನೆಗಳು ನಾವು ತಾಲೂಕದಾಗ ಬಲಿ ಬಲಿಷ್ಠಗೊಳಿಸಿ ಎಲ್ಲ ಶಾಖೆಗಳನ್ನು ಮಾಡ್ಕೊಂಡು ಉದ್ಘಾಟನೆ ಮಾಡ್ಕೊಂಡು ಹೋಗ್ತೇವೆ ಅನ್ಯಾಯವಾದಲ್ಲಿ ಎಲ್ಲ ಸಂಘಟನೆ ಮುಖಾಂತರ ನ್ಯಾಯ ಒಲಿಸುವ ಕೆಲಸವನ್ನು ಮಾಡುತ್ತೆ ಬಸವರಾಜ್ ಅಂಬೇಡ್ಕರ್ ಉತ್ತಮವಾಗಿ ಅನ್ನ ಬಸವಣ್ಣನವರನ್ನ ಈ ಸಂದರ್ಭದಲ್ಲಿ ಅನಿಸ್ತಾ ಜಾಂಬವ ಯುವ ಸೇನೆಯ ಒಂದು ರಾಜ್ಯಾಧ್ಯಕ್ಷದ ರಮೇಶ್ ಚಕ್ರವರ್ತಿ ಒಂದು ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿ ಇದೀಗ ನಮ್ಮ ಬಸವನವಾಗೇಡಿಯ ಒಬ್ಬ ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ ಬಸಲಿಂಗ್ ನಂದಿಯವ್ರನ್ನ ಜಿಲ್ಲಾ ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದು ಹೆಮ್ಮೆಯ ವಿಷಯ ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಏನು ಒಂದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಆ ಸಂವಿಧಾನದ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸೌಲಭ್ಯಗಳು ಮುಟ್ಟುವಲ್ಲಿ ಏನು ಅಂಬೇಡ್ಕರ್ ಅವರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಪ್ರಾಮಾಣಿಕವಾಗಿ ಆ ಕಾರ್ಯಗಳು ಜಾರಿ ಆಗಬೇಕಾದ್ರೆ ನಿಮ್ಮ ಸಂಘಟನೆ ಮೂಲಕ ನೀವು ಹೋರಾಟ ಮಾಡಿ ಯಶಸ್ವಿಯಾಗಬೇಕು ಅದ್ರ ಜೊತೆಗೆ ಇವತ್ತು ಬಸ್ಲಿಂಗ್ ನಂದಿಯವರ ಒಂದು ಬಳಗ ಭಾಳ ಒಂದು ಕ್ರಿಯಾಶೀಲ ಟೀಮ್ ಐತಿ ಅವರೆಲ್ಲ ಕೂಡ ಈ ಜಿಲ್ಲೆಯಲ್ಲಿ ಜಾಂಬಾವ ಯುವಶೇನಿ ಅಂದ್ರೆ ಅದು ರಾಜ್ಯ ಮಟ್ಟದ ಗಮನ ಸೆಳೆಯುವಲ್ಲಿ ನೀವೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನೊಮ್ಮೆ ನಿಮ್ಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಆಗಿರ ಆಗಿದ್ದಕ್ಕೆ ನಿಮ್ಗೆ ಹಾಗೂ ತಾಲೂಕು ಘಟಕರಾಗಿ ಬಸವರಾಜ ಅಂಬೇಡ್ಕರ್ ಅವರು ಸಂಚಾಲಕರಾಗಿ ಇದೀಗ ನಮ್ಮ ಬಸವ ನಂದಿಯವರು ಘೋಷಣೆ ಮಾಡಿದರು ಅವರೆಲ್ಲ ಒಂದು ಟೀಮ್ಗೆ ನಾವು ಅಭಿನಂದನೆಗಳ ಸಲ್ಲಿಸ್ತಾ ಬರ್ತಕ್ಕಂಥ ದಿನಮಾನದಲ್ಲಿ ಏನು ಅಂಬೇಡ್ಕರ್ ಅವರ ಒಂದು ಮಾರ್ಗದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಒಳ್ಳೆಯ ಕೆಲಸವನ್ನು ಈ ಸಮಾಜಕ್ಕೆ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ದಿವಸ ಎರಡು ಮಾತು ಮುಗಿಸ್ತೀನಿ